ವೀಕ್ಷಕರಿಗೆ ನಮಸ್ಕಾರ. ಲಲಿತಾ ಸಹಸ್ರನಾಮದ 45ನೇ ಶ್ಲೋಕ. ನಿತ್ಯ ಮುಕ್ತ ನಿರ್ವಿಕಾರ ನಿಷ್ಪ್ರಪಂಚ ನಿರಾಶ್ರಯ ನಿತ್ಯ ಶುದ್ಧ ನಿತ್ಯ ಬುದ್ಧ ನಿರವದ್ಯ ನಿರಂತರ. ಇಲ್ಲಿ ಆ ಜಗನ್ಮಾತೆಯನ್ನು ಮೋಕ್ಷ ಸ್ವರೂಪಿಣಿ ಅಂತ ಹೇಳಿದ್ದಾರೆ. ಆ ತಾಯಿ ನಿತ್ಯ ಮುಕ್ತಳು. ಬದಲಾವಣೆಗಳು, ವಿಕಾರಗಳು ಶರೀರಧಾರಿಗಳಿಗೆ ಸಹಜ. ಅವು ಯಾವುವೂ ಇಲ್ಲದ ತಾಯಿ ನಿರ್ವಿಕಾರಳು. ಪ್ರಪಂಚಗಳೆಲ್ಲವನ್ನೂ ತನ್ನಲ್ಲೇ ಅಡಗಿಸಿಕೊಂಡ ಆಕೆ ನಿಷ್ಪ್ರಪಂಚ. ಸಮಸ್ತಕ್ಕೂ ಆಶ್ರಯ ಸ್ವರೂಪಳಾದ ಆ ದೇವಿಗೆ ಬೇರೆ ಆಶ್ರಯದ ಅವಶ್ಯಕತೆ ಇರುವುದಿಲ್ಲ. ಕಾರಣ ಆಕೆ ನಿರಾಶ್ರಯಳು. ಆಕೆ ನಿತ್ಯ ಶುದ್ಧಳೂ ಹೌದು. ದೇಹಧಾರಣೆ ಮಾಡಿದ ಜೀವಿಗಳಿಗೆ ಅನೇಕ ವಿಧವಾದ ಮಲಿನತೆಗಳು ಸೋಕುತ್ತವೆ. ಆದರೆ ಆಯಾ ದೇಹಗಳಲ್ಲಿ ಚಿತ್ಸ್ವರೂಪಿಣಿಯಾಗಿ ಬೆಳಗುವ ಆತ್ಮಕ್ಕೆ ಯಾವ ಮಲಿನತೆಯೂ ಅಂಟುವುದಿಲ್ಲ. ಆ ಆತ್ಮ ನಿತ್ಯ ಶುದ್ಧ ಶುದ್ಧ ಸ್ವರೂಪಿಣಿಯೇ ಆ ಜಗನ್ಮಾತೆ. ಸದಾಕಾಲವೂ ಜಾಗೃತಾವಸ್ಥೆಯಲ್ಲಿರುವ ಚೈತನ್ಯ ಸ್ವರೂಪಿಣಿಯಾದ ಜಗನ್ಮಾತೆ ನಿತ್ಯ ಬುದ್ಧಳಾಗಿ ತನ್ನ ಭಕ್ತರ ಹೃದಯಗಳಲ್ಲಿನ ಮಾಯೆಯನ್ನು ಹೋಗಲಾಡಿಸಿ ಜ್ಞಾನವನ್ನು ಜಾಗೃತಗೊಳಿಸುತ್ತಾಳೆ, ಹಾಗೆ ಜ್ಞಾನವನ್ನು ಕೊಡ್ತಾಳೆ. ಅವಧ್ಯ ಎನ್ನುವ ಒಂದು ನರಕವಿದೆ. ಈಶ್ವರನನ್ನು ತಮ್ಮ ಜೀವಿತ ಕಾಲದಲ್ಲಿ ಒಮ್ಮೆಯಾದರೂ ಪೂಜಿಸದವರು 28 ಕೋಟಿಗಳ ಅವಧ್ಯ ಅಂದರೆ ಅದ ನರಕಗಳಲ್ಲಿ ಬೀಳುತ್ತಾರೆಂದು ಈಶ್ವರನನ್ನು ದ್ವೇಷಿಸುವವರ ಬಗ್ಗೆ ಲಿಂಗಪುರಾಣದಲ್ಲಿ ಹೇಳಲಾಗುತ್ತದೆ. ಅವಿದ್ಯ ರೂಪವಾದ ಸಕಲ ಪಾಪಗಳನ್ನು ನೀಗಿ ತನ್ನ ಭಕ್ತರನ್ನು ನರಕ ಬಾಧೆಯಿಂದ ತಪ್ಪಿಸುವ ಆ ತಾಯಿ ನಿರವಧ್ಯ. ಈ ಒಂದು ಈಶ್ವರನ ಯಾರು ಪೂಜೆ ಮಾಡಲ್ಲ ಅಂಥವರು ನರಕವನ್ನು ಅನುಭವಿಸ್ತಾರೆ ಅಂತ, ನರಕದಲ್ಲಿ ಬೀಳ್ತಾರೆ ಅಂತ ಆ ಒಂದು ಲಿಂಗಪುರಾಣದಲ್ಲಿ ಹೇಳಲಾಗಿದೆ. ಅಂತರಗಳು ಭೇದಗಳು ಇಲ್ಲದ ನಿರಂತರ ಆ ದೇವಿ ಸರ್ವಾಂತರ್ಯಾಮಿ ಸ್ವರೂಪಿಣಿಯಾದ ದೇವಿಗೆ ಯಾವ ಅಂತರಗಳೂ ಇಲ್ಲ ಎಂದು ಈ ಒಂದು ಶ್ಲೋಕದಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.